ಸೈನಿಕರು ಸೇರಿದಂತೆ ಎಲ್ಲ ಮತದಾರರು ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಎಂಬ ಆಶಯದಿಂದ ಚುನಾವಣಾ ಆಯೋಗ ಇಟಿಪಿಬಿಎಸ್ electronically transmitted postal ballot system ಎಂಬ ವಿನೂತನ ವ್ಯವಸ್ಥೆ ಜಾರಿಗೆ ತಂದಿದೆ. ಕೋಲಾರದಲ್ಲಿಯೂ ಈ ವ್ಯವಸ್ಥೆ ಅನುಷ್ಠಾನಗೊಂಡಿದೆ. ಈ ನೂತನ ವ್ಯವಸ್ಥೆ ಮೂಲಕ ಭಾರತ ಸರ್ಕಾರದ ರಾಷ್ಟ್ರೀಯ ಮಾಹಿತಿ ಸಂಸ್ಥೆ ಸೈನಿಕರು ಮತ ಚಲಾಯಿಸಲು ಅಗತ್ಯವಿರುವ ವಿದ್ಯುನ್ಮಾನ್ ಸಾಫ್ಟ್ವೇರ್ ಅನ್ನು ಅಭಿವೃದ್ಧಿಪಡಿಸಿದೆ. ಇದರಿಂದ ಸೈನಿಕರು ತಾವು ಸೇವೆ ಸಲ್ಲಿಸುವ ಸ್ಥಳದಲ್ಲೇ ಮತ ಚಲಾಯಿಸಬಹುದಾಗಿದೆ.
ಪ್ರತಿಯೊಬ್ಬ ಸೈನಿಕರ ಮಾಹಿತಿಯನ್ನು ಅವರು ಆನ್ಲೈನ್ ಮುಖಾಂತರ ಡೆಪ್ಯೂಟಿ ಕಮಿಷನರ್ ಅಂದರೆ ರಿಟರ್ನಿಂಗ್ ಆಫೀಸರ್ ಕೋಲಾರ್ ಇವರಿಗೆ ಕಳುಹಿಸುತ್ತಾರೆ.
ದೂರದರ್ಶನದೊಂದಿಗೆ ರಾಷ್ಟ್ರೀಯ ಮಾಹಿತಿ ಸಂಸ್ಥೆ ನೋಡಲ್ ಅಧಿಕಾರಿ ಸೀನಪ್ಪ, ಇದೊಂದು ಸುರಕ್ಷಿತ ವ್ಯವಸ್ಥೆಯಾಗಿದ್ದು, ಚುನಾವಣಾ ಅಧಿಕಾರಿ ಹೊರತುಪಡಿಸಿ ಮೂರನೇ ವ್ಯಕ್ತಿ ಲಾಗಿನ್ ಆಗಲು ಸಾಧ್ಯವಿಲ್ಲ ಎಂದು ಮಾಹಿತಿ ನೀಡಿದರು.
ಆಗ ಆರ್ ಒ ಅಂದರೆ ರಿಟರ್ನಿಂಗ್ ಆಫೀಸರ್ ಅವರು ಎಲ್ಲ ಅಭ್ಯರ್ಥಿಗಳನ್ನು ಒಂದು ಸಾಫ್ಟ್ ಕಾಪಿ ಅಂದರೆ ಅದನ್ನು ಸಿದ್ಧಪಡಿಸಿ, ಕಂಪ್ಯೂಟರ್ ಸಿದ್ಧಪಡಿಸಿ ಅವರ ಮಾಹಿತಿಯನ್ನು ನಮ್ಮ ಚುನ ಜಿಲ್ಲಾ ಚುನಾವಣಾಧಿಕಾರಿಗಳಿಗೂ ಅಂದರೆ ರಿಟರ್ನಿಂಗ್ ಆಫೀಸರ್ ಮಾತ್ರ ಕೊಡಲು ಸಾಧ್ಯ.
ಮಾಡ್ತಾ ಇದ್ದಂಥ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಇವರಿಗೆ ನೌಕರರಿಗೆ ಸಿಗ್ತಾ ಇರಲಿಲ್ಲ.
ರಾಷ್ಟ್ರೀಯ ಮಾಹಿತಿ ಕೇಂದ್ರದ ಕೋಲಾರದ ಜಂಟಿ ನಿರ್ದೇಶಕ ಎಸ್ಆರ್ ಸ್ವಾಮಿ, ಮತಗಳ ಎಣಿಕೆಯ ದಿನ ಸೈನಿಕರು ಕಳಿಸುವ ಮತಪತ್ರಗಳು ಸಹ ಅಂಚೆ ಪತ್ರಗಳೊಂದಿಗೆ ಎಣಿಕೆ ಮಾಡಲಾಗುವುದು ಎಂದು ತಿಳಿಸಿದರು.
ಅಲ್ಲಿ ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಗಳಿಂದ ಒಂದು ಪಿನ್ನ ಜನರೇಟ್ ಮಾಡಿ ಆ ಪಿನ್ನು ಪ್ರತಿಯೊಂದು ಯೂನಿಟ್ ಆಫೀಸರ್ ಅಂತ ಇರ್ತಾರೆ, ನಮ್ಮ ಯೂನಿಟ್ ಆಫೀಸರ್ ಅಂತ ಇರ್ತಾರೆ, ಅವ್ರಿಗೆ ತಲುಪುತ್ತೆ. ಅವರು ಆ ಪಿನ್ನ ಯೂಸ್ ಮಾಡಿ ಅಲ್ಲಿ ಡೌನ್ಲೋಡ್ ಮಾಡ್ಕೊತಾರೆ. ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಯಾರ್ಯಾರು ನೌಕರರು ನಮ್ಮ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಪ್ರಿಂಟ್ನ ಕೊಡ್ತಾರೆ. ಆ ಪ್ರಿಂಟ್ ಮಾಡಿದ ತಕ್ಷಣ ಆ ಪೋಸ್ಟಲ್ ಬ್ಯಾಲೆಟ್ನ ಅಲ್ಲಿ ಕೆಲಸ ಮಾಡ್ತಾರಂತ ನಮ್ಮ ಇವರು ಅದಕ್ಕೆ ಅದಕ್ಕೆ ಅವ್ರ ವೋಟ್ನ ಕಾಸ್ಟ್ ಮತದಾನ ಮಾಡ್ತಾರೆ.
ಬೇರೆ ಬೇರೆ ಗಡಿ ಪ್ರದೇಶದಲ್ಲಿ ತಮ್ಮ ಸೇವೆ ಅವರಿಗೆ ನಾವು E T P B S ಅಂತ ಮಾಡ್ತೀವಿ.
ಕೋಲಾರ ಲೋಕಸಭಾ ಚುನಾವಣಾಧಿಕಾರಿ ಅಕ್ರಂ ಪಾಷಾ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಕಾರ್ಯನಿರ್ವಹಿಸುವ ಸೈನಿಕರಿಗೆ ಅನುಕೂಲವಾಗುವಂತೆ ಇಟಿಪಿಬಿಎಸ್ ಮೂಲಕ ಮತಪತ್ರಗಳನ್ನು ಕಳುಹಿಸಲಾಗುವುದು ಎಂದು ಹೇಳಿದರು.
E T P B S ಅಂದರೆ ಎಲೆಕ್ಟ್ರಾನಿಕಲಿ ಟ್ರಾನ್ಸ್ಮಿಟೆಡ್ ವೋಟಿಂಗ್ ಒಂದು ಪೋಸ್ಟಲ್ ಬ್ಯಾಲೆಟ್ ನಾವು ಕಳಿಸ್ತೀವಿ. ನಾವು ಆ ಸೈನ್ಯ ಸೈನಿಕರ ಒಂದು ಕಂಟ್ರೋಲಿಂಗ್ ಅಥಾರಿಟಿ ಇರ್ತಾರೆ, ಕಸ್ಟೋಡಿಯನ್ ಇರ್ತಾರೆ, ಅವರಿಗೆ ಎಲೆಕ್ಟ್ರಾನಿಕಲಿ ನಾವು ಮತಪತ್ರವನ್ನು ಕಳಿಸಿದ್ದೀವಿ. ಆ ಮತಪತ್ರ ಈಗಾಗಲೇ ಅವರಿಗೆ ತಲುಪಿದೆ. ಮತ್ತು ಯಾರ್ಯಾರು ಎಲ್ಲೆಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಲ್ಲೇ ಅವರು ಡೌನ್ಲೋಡ್ ಮಾಡಿಕೊಂಡು ಮತದಾನವನ್ನು ಮಾಡಿ ಮತ್ತು ದಿವಸ ಅದನ್ನು ನಾವು ಅದಕ್ಕೆ ಪ್ರತಿಯೊಬ್ಬರಿಗೂ ಒಂದು ಬಾರ್ ಕೋಡ್ ಕೊಟ್ಟಿರ್ತೀವಿ. ಅದರ ಆಧಾರದಲ್ಲಿ ನಾವು ಅವರ ಮತದಾನದ ಕೌಂಟಿಂಗನ್ನು ಸಹ ಮಾಡ್ತೀವಿ.